ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಟಾಟಾ ಏಸ್ HD ಗೋಲ್ಡಾ? ಗೋಲ್ಡ್.
ಹಾಂ, TATA Ace Gold ಸರ್ ಅದು.
ಮಾಡಲ್ ಎಷ್ಟು ಗಾಡಿದು?
ಅದು 2023 model sir.
Owner ಎಷ್ಟಾಗಿದ್ದಾರೆ ಗಾಡಿದು?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, FC insurance ಎಲ್ಲ ಫ್ರೆಶ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
25,000 ಓಡಿದೆ ಸರ್.
25,000 ಐತೆ.
ಹ್ಞೂ.
Tyre condition?
Tyre ಎಲ್ಲ ಶೋರೂಮ್ದು ಇದೆ ಸರ್.
ಎಷ್ಟು ಕೊಡ್ತಾ ಇದು ಮೈಲೇಜು?
ಮೈಲೇಜ್ ಬರ್ತದೆ ಸರ್, ಒಂದು 15 17 ಬರ್ತದೆ ಸರ್.
15 17 ಕೊಡುತ್ತಾ?
17, 17 15 ಬರ್ತದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
Single owner sir.
Extra fitting ಏನು ಮಾಡ್ಸಿಲ್ಲ ಅಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಬ್ಯಾಕ್ ಸೈಡು?
ಹಾಂ, ಎಲ್ಲ ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
Engine condition?
Sir, ಬರೀ 25,720 ಕಿಲೋಮೀಟ್ರ್ ಓಡಿದೆ ಸರ್ ಗಾಡಿ ಅಷ್ಟೇ.
ಅಷ್ಟೇ ಓಡಿರೋದು?
ಹ್ಞೂ.
TATA Ace Gold 2000 ಎಷ್ಟು ಅಂದರೆ ಮಾಡಲು?
2023 model sir.
23 ಮಾಡಲು. ಲೋನ್ ಇದೆಯಾ ಅಣ್ಣ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ. ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಲೋನ್ ಆಪ್ಷನ್ ಸಿಗುತ್ತೆ ಗಾಡಿಗೆ?
ಹ್ಞೂ.
ತಾರ್ಪಲಿನೆಲ್ಲ ಹೊಸ್ದಾಗಿ ಹಾಕ್ಸಿರೋದು ಇದು?
ಸರ್?
ತಾರ್ಪಲಿನೆಲ್ಲ ಹೊಸ್ದಾಗಿ ಹಾಕ್ಸಿರೋದು?
ಹಾಂ, ಹೊಸ ಟಾರ್ಪಲ್ ಸರ್.
ಇವಾಗ ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಇಲ್ಲಿ Wilson Garden sir.
Bengaluru Wilson Garden.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಿ ಗಾಡಿ?
ಸೊ 4.5 ಬಂದರೆ ಕೊಟ್ಬಿಡ್ತೀನಿ ಸರ್. ನಿಮ್ಮ ಚಾನಲಿಂದ ಬಂದರೆ 4.65 ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದರೆ ಒಂದು 4.5ಕ್ಕೆ ಕೊಟ್ಬಿಡ್ತೀನಿ ಸರ್.
4.5 ಫೈನಲ್ ಆಗುತ್ತೆ. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.